KSRTC ಮೈಸೂರು ನಗರ ವಿಭಾಗ, ಮೈಸೂರು ಗ್ರಾಮಾಂತರ ವಿಭಾಗ, ಮಂಡ್ಯ ವಿಭಾಗ ಮತ್ತು ಚಾಮರಾಜನಗರ ವಿಭಾಗದ MDMS ಸೊಸೈಟಿಯ ಎಲ್ಲ ಸದಸ್ಯ ಬಂಧುಗಳಿಗೆ ನನ್ನ ಅನಂತ ನಮಸ್ಕಾರಗಳು. ಸ್ನೇಹಿ ಬಂಧುಗಳೇ, ಏನು 9ನೇ ತಾರೀಕು ಇದೇ ಭಾನುವಾರ ಏನು ಚುನಾವಣೆ ಇದೆ, ನಿರ್ದೇಶಕರ ಚುನಾವಣೆ. ಈಗಾಗಲೇ ಎಲ್ಲರೂ ಕೂಡ ಚುನಾವಣಾ ಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಇದರ ಭಾಗವಾಗಿ ಈಗಿನ ಆಡಳಿತ ಮಂಡಳಿ ಸಕ್ರಿಯವಾಗಿ ಈ ಒಂದು ಸಹಕಾರ ಸಂಘವನ್ನು ಬೆಳೆಸಿ ಮತ್ತು ನೂತನವಾಗಿ ಕಟ್ಟಡವನ್ನು ಕಟ್ಟಿದ್ದಾರೆ. ಇದರ ಭಾಗವಾಗಿ ಯಾವುದೇ ಒಂದು ಈ ಸಹಕಾರ ಸಂಘದಲ್ಲಿ ಇದು ಒಂದು ಹಿರಿಯ ಸಹಕಾರ, ದೊಡ್ಡ ಸಹಕಾರ ಸಂಘ ಅಂತ ಹೇಳಿದ್ರೆ ನಮ್ಮ KSRTC ಒಳಗಡೆ 1949ರಲ್ಲಾದಂಥ ಒಂದು ಸಹಕಾರ ಸಂಘ ಇದು. ಆಗ ಖಾಸಗಿ ಚಾಲಕರು, ಖಾಸಗಿ ನಿರ್ವಾಹಕರು ಮತ್ತು ಖಾಸಗಿ ತಾಂತ್ರಿಕ ಸಿಬ್ಬಂದಿಗಳು ಆಗ ಮೊದಲು ಏನು ಒಂದು ಪ್ರತ್ಯೇಕವಾಗಿತ್ತು. ಅದನ್ನು 1951, 52ರಲ್ಲಿ ಇವತ್ತು ಏನಾಯಿತು, ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಇವತ್ತು ಸಾರಿಗೆ ನಿಗಮಕ್ಕೆ ಮರ್ಜ್ ಮಾಡಿಕೊಂಡು ಇವತ್ತು ನಮ್ಮ KSRTC ನೌಕರರು ಮಾತ್ರ ಈ ಒಂದು ಸೊಸೈಟಿನಲ್ಲಿ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. ಮತ್ತು ಮುಂದಿರುವ ಭಾಗವಾಗಿ ಇಲ್ಲಿ ನಮಗೆ ನನ್ನ ಒಂದು ಅನುಭವದಲ್ಲಿ ಇಂದಿನ ಒಂದು ಅಧ್ಯಕ್ಷರಾಗಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಯಾವುದೂ ಕೂಡ ಈ ಒಂದು ಸೊಸೈಟಿ ಭಾಗದಲ್ಲಿ ಒಂದು ಯಾವುದೇ ಹಗರಣ ಆಗಿಲ್ಲ. ಒಂದನೇ ಮಾತು. ಈಗ ಉದಾಹರಣೆಗೆ ಷಡಕ್ಷರಿ ಅವರು ಕೂಡ ನಿವೃತ್ತ ತಾಂತ್ರಿಕ ಸಿಬ್ಬಂದಿಗಳು, ಅವರು ಕೂಡ ಅಧ್ಯಕ್ಷರಾಗಿದ್ದರು. ಮತ್ತು ಗೋವಿಂದ ಗೌಡರು ಅವರು ಕೂಡ ಈ ಒಂದು ಸಹಕಾರ ಸಂಘದಲ್ಲಿ ಚುನಾವಣೆ ನಿಲ್ತಾಯಿದ್ರು, ಗೆಲ್ತಾಯಿದ್ರು. ಮತ್ತು ನಮ್ಮ ಯಾರು KC ಗೌಡರು ಅವರು ಕೂಡ ಒಂದು ಅಧ್ಯಕ್ಷಗಿರಿಯನ್ನು ಮಾಡಿದ್ದಾರೆ. ಇನ್ನೂ ಸುಮಾರು ಜನ ಆಗಿದ್ದಾರೆ. ನಮ್ಮ ಭದ್ರತಾ ಶಾಖೆ ಎಲ್ಲರೂ ಇದ್ದಾರೆ ಅಲ್ಲಿ. ಎಲ್ಲ ಆಡಳಿತ ಮಂಡಳಿ ಆಗಿರ್ಬೋದು, ತಾಂತ್ರಿಕ ಸಿಬ್ಬಂದಿ ಆಗಿರ್ಬೋದು, ಚಾಲಕ ಆಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಎಲ್ಲರೂ ಕೂಡ ನಿರ್ದೇಶಕರಾಗಿ ಈ ದಿನವರೆಗೂ ಕೆಲಸ ಮಾಡ್ತಕ್ಕಂಥ ಸಂದೇಶ ನೋಡಿದ್ದೀವಿ. ಆದರೆ ಮೊದಲನೇ ಭಾಗವಾಗಿ ನಾನು ಹೇಳ್ತಾ ಇದ್ದೀನಿ, ಯಾರೋ ಬಂದು ಯಾರೋ ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಇದೆ, ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನನ್ನ ಒಂದು ಏನು ಗೊತ್ತಾ, KSRTC ಒಳಗೆ ಎಲ್ಲ ಚುನಾವಣೆಯಲ್ಲಿ ಈಗ ಆಲ್ರೆಡಿ ಗೆದ್ದಿದ್ದಾರೆ. ಯಾರು ಗೆದ್ದಿದ್ದಾರೆ ನೋಡಿದ್ದೀರಾ ನೀವು. ಆ ಒಂದು ಈಗ ಇದ್ದಿರ್ತಕ್ಕಂಥ ಒಂದು ಸಹಕಾರ ಸಂಘದ ಆಡಳಿತ ಮಂಡಳಿ ಹೆಂಗಾಗಿದೆ ಅನ್ನೋದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, because of four corporation ನಾವೆಲ್ಲ ನೋಡ್ತಾ ಇದ್ದೀವಿ. ಏನೇನು ಆಗ್ತಾ ಇದೆ ಎಲ್ಲ ನೋಡ್ತಾ ಇದ್ದೀವಿ. ಬೆಂಗಳೂರು ನೋಡ್ತಾ ಇದ್ದೀವಿ, ನಮ್ಮ ಏನು ಕಲಬುರಗಿ ಆಗಿರ್ಬೋದು, ಹುಬ್ಳಿ ಆಗಿರ್ಬೋದು, ಎಲ್ಲ ಕಡೆ ಸೊಸೈಟಿಗಳಿದೆ. ನಾವೆಲ್ಲ ನೋಡ್ತಾ ಏನೇನು ಆಗ್ತವೆ ಎಲ್ಲ ಸಾಮಾಜಿಕ ಜಾಲದಲ್ಲಿ. ಮೊದಲು ಸಾಮಾಜಿಕ ಜಾಲ ಇರಲಿಲ್ಲ, ನಮಗೆ ಮೊಬೈಲ್ಗಳೆಲ್ಲ ಗೊತ್ತಾಯ್ತಲ್ಲ. ಈಗೇನು ಎಲ್ಲ ಗೊತ್ತಾಗ್ತದೆ, ಎಲ್ಲ ಕಾರಣದೇ ಗೊತ್ತಾಗ್ತಾ ಇದೆ. ಸಹಕಾರ ಸಂಘ ಉಳಿಬೇಕು ಅಂತ ಹೇಳಿದ್ರೆ ಹೊಸ ನಮ್ಮ ಏನು ಈ ಒಂದು ತಂಡ ಬರುತ್ತೆ, ಗೆಲ್ಲುತ್ತದೆ, ಆ ಒಂದು ತಂಡ ಸರಿಯಾಗಿ ಕೆಲಸ ಮಾಡಬೇಕು, ಸರಿಯಾದ ಸಮಯಕ್ಕೆ ಸಾಲವನ್ನು ಮಂಜೂರು ಮಾಡಬೇಕು ಮತ್ತು ಡೆವಲಪ್ಮೆಂಟ್ ಮಾಡಬೇಕು, ಹಗರಣ ಮಾಡಬಾರ್ದು. ಈಗ ಗೊತ್ತಿದೆ ಗೆದ್ದಿರ್ತಕ್ಕಂಥ ಸೊಸೈಟಿಲಿ ಯಾವ ಥರ ಏನೇನು ಹಗರಣ ಮಾಡುತ್ತೆ ಅಂತೆಲ್ಲ ಮುಂದಿನ ದಿನಗಳಲ್ಲಿ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ನನಗೆಲ್ಲ ಗೊತ್ತಿದೆ, ಮೈಸೂರು ಪ್ರಾಂತ್ಯದಲ್ಲಾಗಿರ್ಬೋದು, ಬೆಂಗಳೂರು ಪ್ರಾಂತ್ಯದಲ್ಲಾಗಿರ್ಬೋದು, ಎಲ್ಲ ಪ್ರಾಂತ್ಯಗಳಲ್ಲೂ ಹಗರಣಗಳು ಜಾಸ್ತಿ ಆಗಿದೆ ಅನ್ನೋದನ್ನು ಖಂಡಿಸಿ ನಾನು ಒಬ್ಬನೇ KSRTC ಒಳಗೆ.
ಕೆಲವು ಸೊಸೈಟಿಗಳಿಗೆ ನಾನು ಖಂಡಿಸಿದ್ದೀನಿ, ಬದಲಾವಣೆ ಆಗಿ ಅಂತ ಹೇಳಿದ್ದೆ. ಬದಲಾವಣೆ ಆದರೂ ಕೂಡ ಅವರು it is not development ಮಾಡ್ತಾಯಿಲ್ಲ. ನನ್ನ ಭಾಗವಾಗಿ 9ನೇ ತಾರೀಕು ನನ್ನ ಮೈಸೂರು ಪ್ರಾಂತ್ಯದ ಜಿಲ್ಲೆಯವರು, ನನ್ನ ತವರು ಜಿಲ್ಲೆಯವರು, ದಯಮಾಡಿ ತಮ್ಮ ಅಮೂಲ್ಯ ಮತವನ್ನು ದಯವಿಟ್ಟು ವ್ಯಕ್ತಿಗತವಾಗಿ ಮಾಡಬೇಕು. ನೀವು ದಯವಿಟ್ಟು ನೀವು ಯಾವುದೇ ಸಂಘಟನೆ ನೋಡಬೇಡಿ. ಸಹಕಾರ ಸಂಘ 1959 ಆಕ್ಟೇ ಬೇರೆ, ಯೂನಿಯನ್ ಆಕ್ಟೇ ಬೇರೆ. ದಯಮಾಡಿ ಹೇಳ್ತಾ ಇದ್ದೀನಿ, ನೀವು ಯಾರ ಮಾತಿಗೂ ಯಾರ ಸುಳ್ಳು ಸುದ್ದಿಗೆ ನೀವು ಬೆರಗಾಗಬೇಡಿ. ನಮಗೆಲ್ಲರೂ ಬೇಕು, ಯಾವುದೇ ತಂಡ ಆಗಿರ್ಬೋದು. Because of employees, KSRTC employees in corporation ಎಲ್ಲರೂ ನಮ್ಗೆ ಬೇಕು. ಸಂಘಟನೆ ಹೆಸರುಗಳ್ಕಂದು ಸಹಕಾರ ಅಂದಲ್ಲಿ ಗೆದ್ಕೊಂಡು ಹಗರಣ ಮಾಡಿಕೊಂಡು ಏನೇನಾಗ್ತದೆ ನನಗೆ ಇನ್ನೂ ಸುಮಾರು ವಿಷಯ ಇದೆ. ನಾನು ಆಲ್ರೆಡಿ ಮೊನ್ನೆ ತಾನೇ ಮಾತಾಡಿದ್ದೀನಿ. ಹಗರಣಕ್ಕೆ ಯಾವುದೂ ಕೂಡ ಹಗರಣಕ್ಕೆ ಆಗೋರಿಗೆ ನೀವು ಯಾರಿಗೂ ಗೆಲ್ಲಿಸಬೇಡಿ. ವ್ಯಕ್ತಿಗತ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿ ವ್ಯಕ್ತಿಗಳು ನೋಡಿ, ಹಿಂದೆ ಆಡಳಿತ ಮಂಡಳಿ ಏನು ಮಾಡಿದೆ ನೋಡಿ ಅದನ್ನೆಲ್ಲವೇ. ನಮ್ಮ ರಾಜಣ್ಣ ಅವರು ಅಧ್ಯಕ್ಷರಾಗಿದ್ದರು, ನಾಗಪ್ರಸಾದ್ ಆಗಿದ್ದಾರೆ, ಇಬ್ಬರು ತಾಂತ್ರಿಕ ಸಿಬ್ಬಂದಿಗಳೇ. ಎಲ್ಲ ನೋಡಿದ್ದೀವಿ, ಯಾರ್ಯಾರಾಗಿದ್ದಾರೆ ಎಲ್ಲ ನೋಡಿದ್ದೀವಿ. ಯಾವುದು ಕೂಡ ಒಂದು ಕಪ್ಪು ಚುಕ್ಕೆ ನನಗೆ ಮಾಡೋದು ಬಿಟ್ಟು, ನಾನು ಕೂಡ ಮೈಸೂರು ಪ್ರಾಂತ್ಯದಲ್ಲಿ ಕೆಲಸ ಮಾಡೋನು, ಮೈಸೂರು ವಿಭಾಗದಲ್ಲಿ ಕೆಲಸ ಮಾಡೋನು, ಮೈಸೂರು ನಗರ ಮತ್ತು ಗ್ರಾಮಾಂತರ ಎರಡು ವಿಭಾಗದಲ್ಲಿ ಕೆಲಸ ಮಾಡಿದ್ದೀನಿ. ಅಲ್ಲಿ ನಿಂತಿರ್ತಕ್ಕಂಥ ನಿರ್ದೇಶಕ ಸ್ಥಾನಕ್ಕೆ ಆಕಾಂಕ್ಷಿಗಳು, ಅಭ್ಯರ್ಥಿಗಳು ನನಗೆಲ್ಲ ಗೊತ್ತಿರೋರೆ, ಎರಡೂ ತಂಡಲ್ಲೂ ಗೊತ್ತು, ಎಲ್ಲ ಗೊತ್ತು. ದಯಮಾಡಿ ನೀವು ಯಾರ ಮಾತನ್ನು ಕಿವಿ ಕೊಡಬೇಡಿ. ನಮ್ಮ ನಾಗ್ಲೀಲಾ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ನಮ್ಮ ದೇವರಾಜ್ ಅವರು ಭದ್ರತಾ ಶಾಖೆ ಅವರು ಒಳ್ಳೆ ಕೆಲಸ ಮಾಡಿ, ನಾಗಪ್ರಸಾದ್ ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ಎಲ್ಲರೂ ಇದ್ದಾರೆ ಅಲ್ಲಿ, ಎಲ್ಲರೂ ಇದ್ದಾರೆ. ದಯವಿಟ್ಟು ಯಾವುದು ಕೂಡ ಕಪ್ಪು ಚುಕ್ಕೆ ಇಲ್ಲ. ಅವ್ರು ಕಪ್ಪು ಚುಕ್ಕೆ ನಾನು ಅವ್ರಿಗೆ ವಿರೋಧ ಮಾಡ್ತೇನೆ. ನಮಗೆಲ್ಲೂ ಕಪ್ಪು ಚುಕ್ಕೆ ಕಾಣ್ತಲ್ಲ ಸೊಸೈಟಿನಲ್ಲಿ. ನಾನು ಕೂಡ ಇದ್ದೆ, ನಾನು 2-3 ಸಾರಿ ಅಲ್ಲಿ ಕ್ಯಾನ್ವಾಸು ಕೂಡ ಮಾಡಿದ್ದೀನಿ, ಒಂದು 2-3 ಎಲೆಕ್ಷನಲ್ಲಿ ಕ್ಯಾನ್ವಾಸು ಮಾಡಿದ್ದೀನಿ. ದಯಮಾಡಿ ನೀವು ಯಾರ ಮಾತಿಗೆ ಕಿವಿ ಕೊಡಬೇಡಿ. ದಯವಿಟ್ಟು ಸಂಘಟನೆ ಹೆಸರು ತರಬೇಡಿ. ಸಂಘಟನೆಗಳು ಒಳ್ಳೊಳ್ಳೆ ಸಂಘಟನೆಗಳನ್ನ ಯಾವ ಸಂಘಟನೆ ವಿರೋಧ ಮಾಡಲ್ಲ. ನನಗೆ ಎಲ್ಲಿ ಅನ್ಯಾಯ ಆಗುತ್ತೋ ಅದನ್ನು ನಾನು ಆ ಸಂಘಟನೆಗೆ ವಿರೋಧ ಮಾಡ್ತೇವೆ ಹೊರತು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾ ಒಂದು ಸಂಘಟನೆಗಳು ನಮಗೆ ಹಕ್ಕಿದೆ ಮಾತಾಡೋಕ್ಕೆ, ನಾವು ಮಾತಾಡ್ತಾ ಇದ್ದೀವಿ. ದಯಮಾಡಿ 9ನೇ ತಾರೀಕು ತಮ್ಮ ಅತ್ಯಮೂಲ್ಯ ಮತವನ್ನು ಏನು ಈ ಸೊಸೈಟಿನಲ್ಲಿ ಈಗ ಆಡಳಿತ ಮಂಡಳಿ ಶಾಖೆ ಏನು ನಿಂತಿದೆ ಇವತ್ತು ಅಭ್ಯರ್ಥಿಗಳು, ಆ ತಂಡಕ್ಕೆ ತಮ್ಮ ಅಮೂಲ್ಯ ಮತವನ್ನು ಕೊಡಿ. ಮತ್ತು ಇನ್ನೊಂದು ಭಾಗ ನಮ್ಮ ಪಕ್ಷೇತರ ಅಭ್ಯರ್ಥಿಗಳು ನಿಂತಿದ್ದಾರೆ, ದಯಮಾಡಿ ಅವರು ಕೂಡ ನಮ್ಮ ಸಹೋದ್ಯೋಗಿ ಬಂಧುಗಳೇ, ಪಕ್ಷೇತರ ಅಭ್ಯರ್ಥಿಗಳನ್ನ ನೋಡಿ ಅವರೂ ಕೂಡ ತಗೊಬನ್ನಿ. ಯಾಕಂದರೆ ಆಡಳಿತ ಮಂಡಳಿ ಜೊತೆಗೆ ಪಕ್ಷೇತರ ಅಭ್ಯರ್ಥಿಗಳು ಬಂದರೆ ಅವರು ಕೂಡ ಅನುಭವ ಆಗುತ್ತೆ. ನೀವೆಲ್ಲ ಕೂಡ ಕೆಲವರು ನಿವೃತ್ತಿ ಆಗ್ತಾ ಇದ್ದೀರಾ, ಕೆಲವರು ನಿವೃತ್ತಿ ಆಗ್ತಾ ಇದ್ದೀರಾ. ಮುಂದಿನ ಭಾಗದಲ್ಲಿ ಅವರು ಕೂಡ ಒಂದು ಏನು ಈ ಒಂದು ಆ್ಯಕ್ಟ್ಗಳಿದೆ, ಕೋಆಪರೇಟಿವ್ ಆ್ಯಕ್ಟ್ ಏನಿದೆ ಅವ್ರಿಗೆ ಗೊತ್ತಾಗ ಅನುಭವ ಆಗುತ್ತೆ. ದಯಮಾಡಿ ಅವಕಾಶ, ಹೊಸಬರಿಗೂ ಅವಕಾಶ ಮಾಡಿಕೊಡಿ ಅಂತ ನನ್ನ ಒಂದು ಮನವಿ. ಯಾವುದೇ ಸುಳ್ಳು ಪ್ರಚಾರಕ್ಕೆ ದಯಮಾಡಿ, ಈಗ ಆಗಿ ಗೊತ್ತಾಗಿದೆ, ಸುಳ್ಳು ಪ್ರಚಾರಕ್ಕೆ ನೀವು ಕಿವಿಗೊಡದೆ ನೀವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ವ್ಯಕ್ತಿಗತವನ್ನು ಮತ ಚಲಾವಣೆ ಮಾಡಬೇಕು ಅಂತೇಳಿ ಅದಕ್ಕೋಸ್ಕರ ಮತ ಚಲಾವಣೆ ಮಾಡಿ. ಈಗಿನ ಆಡಳಿತ ಮಂಡಳಿ ಬಗ್ಗೆ ನನಗೆ ನಂಬಿಕೆ ಇದೆ, ಮುಂದೆ ಒಳ್ಳೆ ಕೆಲಸ ಮಾಡ್ತಾರಂತಕ್ಕಂಥ ಒಂದು ಸಂದೇಶ ಇದೆ. ದಯಮಾಡಿ ತಮ್ಮ ಅತ್ಯಮೂಲ್ಯದ ಮತವನ್ನು ಯಾರ ಮಾತು ಕಿವಿಗೊಡ ದಯಮಾಡಿ ನಾನು ಸಾಮಾಜಿಕ ನೋಡ್ತಾ ಇದ್ದೀನಿ. ದಯಮಾಡಿ ಈ ಒಂದು ಏನಪ್ಪ ಅಂತ ಹೇಳಿದ್ರೆ ಒಳ್ಳೆ ಆಡಳಿತ ಮಂಡಳಿ ಬರಬೇಕು, ಸಹಕಾರ ಸಂಘಟನೆ ಉಳಿಬೇಕು, ನಮ್ಮ ಕಾರ್ಮಿಕರು ಒಳ್ಳೆಯದಾಗಬೇಕು, ಅದನ್ನು ಮಾಡಬೇಕು ಅಂತೇಳಿ ನನಗೆ ನಂಬಿಕೆ ಇದೆ. ಯಾಕಂದರೆ ಮೈಸೂರು ಪ್ರಾಂತ್ಯದಲ್ಲಿ ನಮ್ಮೆಲ್ಲರೂ ಕಾರ್ಮಿಕರು, ಎಲ್ಲ ಇವನು ನನ್ನ ಕಾರ್ಮಿಕರು, ನಮ್ಮ ಬಂಧುಗಳೇ, ನಾನು ಕೂಡ ಅಲ್ಲಿ ಕೆಲಸ ಮಾಡಿದ್ದೀನಿ, ನಿಮಗೆಲ್ಲರೂ ಕೂಡ ನನಗೆ ಗೊತ್ತಿದೆ. ದಯಮಾಡಿ ಹೇಳ್ತಾ ಇದ್ದೀನಿ, ನೀವು ಯಾರ ಮಾತು ಕಿವಿಗೊಡದೆ ದಯವಿಟ್ಟು ತಮ್ಮ ಅತ್ಯುತ್ತಮದ ಮತ್ತೊಂದು ಸರಿ ಕೇಳ್ಕೊತಾ ಇದ್ದೀನಿ. ಚಾಮರಾಜನಗರ ವಿಭಾಗ, ಮಂಡ್ಯ ವಿಭಾಗ, ಮೈಸೂರು ನಗರ ಮತ್ತು ಗ್ರಾಮಾಂತರ ವಿಭಾಗದವ್ರಿಗೆ ಎಲ್ಲ ಗೊತ್ತಿರೋ ನಿರ್ದೇಶಕ ಸ್ಥಾನ ಆಕಾಂಕ್ಷಿ ಎಲ್ಲ ಗೊತ್ತಿರೋರೆ, ದಯಮಾಡಿ ಒಳ್ಳೆಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು. ಈಗಿನ ಆಡಳಿತ ಮಂಡಳಿ ಕೆಲಸ ಮಾಡ್ತಾಯಿದೆ, ಒಳ್ಳೆ ಕೆಲಸ ಮಾಡ್ತಾ ಅವ್ರಿಗೆ ಅನುವು ಮಾಡಿಕೊಡಿ, ತೊಂದರೆ ಇಲ್ಲ. ಮತ್ತು ಪಕ್ಷೇತರ ಅಭ್ಯರ್ಥಿಗೆ ಒಂದು ಇಬ್ಬರು ಮೂರು ಜನ ತಗೊಳ್ಳಿ, ಅವ್ರನ್ನೂ ಅವ್ರಿಗೂ ಮತ ಕೊಡಿ. ಯಾಕಂದರೆ ಮತ ಕೇಳೋದು ಹಕ್ಕು, ಮತ್ತು ಮತ ಹಾಕೋದು ನಮ್ಮ ಹಕ್ಕು. ದಯಮಾಡಿ.